ಕೂಡ್ಲಿಗಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ತಾಲೂಕು ಆಡಳಿತದ ಕಚೇರಿಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ತಾಲೂಕು ಆಡಳಿತ ಹಾಗೂ ಬೋವಿ ಸಮಾಜದ ಸಹಯೋಗದಲ್ಲಿ ಆಚರಿಸಲಾಯಿತು ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು ಬೋವಿ ಸಮಾಜದ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಬುಡ್ಡಾರೆಡ್ಡಿ ಹಿರಿಯ ಶಿಕ್ಷಕ ಸಿದ್ದಪ್ಪರವರು ಶಿವಯೋಗಿ ಸಿದ್ದರಾಮೇಶ್ವರರ ಕುರಿತು ಮಾತನಾಡಿದರು ಬೋವಿ ಸಂಘದ ತಾಲೂಕು ಅಧ್ಯಕ್ಷ ವಿ ಮಾರೇಶ್ ಮುಖಂಡರಾದ ಸಿದ್ದಾಪುರ ಒಡರಡ್ಡಿ ಹನುಮಂತ ಮಾರಾಯಣ ಸೇರಿದಂತೆ ಸಮಾಜದ ಮುಖಂಡರು ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಸದಸ್ಯರು ಇದ್ದರು ವಿವಿಧ ಸಮಾಜದ ಮುಖಂಡರು ವಿವಿಧ ಜನಪ್ರತಿನಿಧಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಶಾಸಕರ ಆಪ್ತ ಸಹಾಯಕರಾದ ಸಿದ್ದಪ್ಪ ತಾಲೂಕು ಆಡಳಿತದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು ವರದಿ ವಿಜಿ ಋಷಭೇಂದ್ರ ಮಹಾಯುದ್ಧ ನ್ಯೂಸ್ ಕೂಡ್ಲಿಗಿ ದನಗಾಯನಿ ಧನಗಾಯಿಯಾಗಿ ಬದಲಾವಣೆ ಆದ ನಂತರ ಆ ಬಾಲ್ಯದಲ್ಲಿ ಪ್ರೌಢಾವಸ್ಥೆಯಲ್ಲಿ ಆ ವ್ಯಕ್ತಿಯಿಂದ ಓದಂತ ಸಂದರ್ಭದಲ್ಲಿ ನಾವು ಸಂಪನ್ಮೂಲಗಳನ್ನ ದನಗಳಿಗೆ ಅಸು ಜಾನುವಾರುಗಳಿಗೆ ನೋಡ್ತಾ ಹೋದ ಸಂದರ್ಭದಲ್ಲಿ ಆ ಜಾನುವಾರುಗಳಿಗೆ ಏನು ಬೇಕು ಬೇಕು ನೀರು ಬೇಕು ಇಂತಕ್ಕಂತ ಎಲ್ಲಾ ಮನೋಭಾವನೆಯನ್ನು ಇಟ್ಕೊಂಡು ಹೋದಂಥ ಸಂದರ್ಭದಲ್ಲಿ ಕೆರೆ ಕಟ್ಟೆ ನಾನು ಮಾಡಲೇಬೇಕು ಸೊ ಸಂಪನ್ಮೂಲ ಏನು ಮೂಲ ನೆಲದಿಂದ ಬೆಳಗ್ತೆ ಆದರೆ ನೀರು ನೀರಿನ ಮೂಲವನ್ನು ಹುಡುಕಬೇಕು ಸೊ ಹನ್ನೆರಡನೇ ಶತಮಾನದಲ್ಲಿ ಜನಿಸಿದಂಥ ಇವರು ಆ ನೀರಿನ ಮೂಲವನ್ನು ಹುಡುಬಿಟ್ಟು ನಾನು ಕಟ್ಟೆಗಳನ್ನ ಕೆರೆಗಳನ್ನ ನಿರ್ಮಾಣ ಮಾಡಬೇಕು ಅಂತ ಪ್ರೌಢ ಅವಸ್ಥೆಯಲ್ಲಿ ಸೊ ಹತ್ತನೇ ತರಗತಿಯ ಒಂದು ಆ ಒಂದು ಏಜಲ್ಲಿ ಅವರು ತಮ್ಮ ಕ್ಯಾಲ್ಕುಲೇಟ್ ಅನ್ನು ಮಾಡ್ಕೊಳ್ತಾರೆ ಆ ಈಗ ಆ ಒಂದು ಕ್ಯಾಲ್ಕುಲೇಟ್ ಅನ್ನು ಮಾಡ್ಕೊಂಡ ನಂತರ ಎಲ್ಲ ಗ್ರಾಮದಲ್ಲಿ ಈಗೇನು ಕೆರೆ ಕಟ್ಟೆಗಳು ಕಾಣ್ತಾ ಇರತಕ್ಕಂತ ನಕಾಶೆಯನ್ನು ಆಗಿನ ಕಾಲದಲ್ಲೇ ಸಿದ್ದರಾಮೇಶ್ವರರು ಹಾಕಿದ್ರಂತೆ ಸೊ ಇವರ ಮುಂದಿನ ಒಂದು ಜೀವನಾಂಶ ಹೆಂಗೆ ಆ ಒಂದು ಕೆರೆ ಕಟ್ಟೆಗಳನ್ನ ನಿರ್ಮಾಣ ಮಾಡ್ತಾರೆ ತದನಂತರ ಬಹು ಸಾವು ಅಂತಕ್ಕಂಥ ಒಬ್ಬ ಮಹಾರಾಷ್ಟ್ರದಲ್ಲಿ ಆ ಒಂದು ಗ್ರಾಮದಲ್ಲಿ ಏನು ಮಾಡ್ತಾರೆ ಒಂದು ಮಠವನ್ನು ನಿರ್ಮಾಣ ಮಾಡ್ಕೊಳ್ತಾರೆ ಇವರು ಕಾಯಕ ಯೋಗಿ ಕಾಯ ಒಂದು ದನಗಾಯಿ ಆಗಿರೋದ್ರಿಂದ ಕಾಯಕಯೋಗಿ ಅಂತ ಇವರಿಗೆ ಪಠ ಕೊಡ್ತಾರೆ ಒಂದು ಮಠವನ್ನು ನಿರ್ಮಾಣ ಮಾಡಿಕೊಂಡು ಆ ಮಠದಲ್ಲಿ ಗುರು ಶಿಷ್ಯರಿಗೆಲ್ಲ ಏನು ಮಾಡ್ತಾರೆ ಅನ್ನ ಸಂತರ್ಪಣೆ ಮಾಡ್ತಿರ್ತಾರೆ ಸೊ ಅಂಥ ಸಂದರ್ಭದಲ್ಲಿ ಈಗ ಗ್ರಾಮ ಮೇಲೆ ಎರಡು ಸೈಡ್ ಇರುತ್ತೆ ವಿರೋಧವಾಗಿರುತ್ತೆ ಪರವಾಗಿರುತ್ತೆ ಆ ಗ್ರಾಮದಲ್ಲಿ ಇವರು ಮಠವನ್ನು ಹೇಗಾದರೂ ಮಾಡಿ ನಾವು ಕಿತ್ತೋಗಿಬೇಕು ಅಂತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ಕೆಲವು ಜನಗಳು ಏನು ಮಾಡ್ತಾರೆ ಈ ಗುಗ್ರಿಯನ್ನು ಅಳಿ ಯಾವುದೋ ಅಮ್ಮ ಬಂದದ್ದಿ ಏನೋ ಬಂದಾಗ ಗುಗ್ರಿಯನ್ನು ಒಂದು ಸಂದರ್ಭದಲ್ಲಿ ಆ ಒಂದು ಕಾಯಕಯೋಗಿ ಆಗಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರ ಮಠಕ್ಕೆ ನಾವು ಇದನ್ನು ದಾನ ಮಾಡ್ತೇವೆ ಅಂತೇಳಿ ಅದರಲ್ಲಿ ವಿಷ ಬೆರೆಸಿಬಿಡ್ತಾರೆ ವಿಷ ಆದ ನಂತರ ವಿಷ ಬೆರೆಸಿರ್ತಕ್ಕಂಥ ಎಲ್ಲ ಗುಗ್ರಿಗಳನ್ನು ಕೊಟ್ಟು ಎಲ್ಲ ಸ್ವೀಕರಿಸಿ ಅಂತ ಹೇಳ್ತಾರೆ ಇವರು ಆಗ ಬೆಳಗ್ಗೆ ಈಗ ಮಠದಲ್ಲಿ ಇರೋದು ರಾತ್ರಿ ಕೈಲಾಸ ಯಾತ್ರೆಯನ್ನು ಮಾಡೋದು ಅಂತ ಒಂದು ಕಾಯಕಿಯವರಿಗೆ ಏನು ಪವಾಡವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಇವರಿಗೆ ತಿಳಿದ ನಂತರ ಏನು ಮಾಡ್ತಾರೆ ಆ ಗುಗ್ಗ್ರಿಯಲ್ಲಿ ಎಲ್ಲ ಅಮೃತವನ್ನ ಚಿಮ್ಸಿ ಆ ಮಕ್ಕಳು ಏನಾಗಿರೋದಿಲ್ಲ ಬೆಳಿಗ್ಗೆ ನೋಡಿದ್ರೆ ಆ ಪವಾಡದಲ್ಲಿ ಏನು ಮಕ್ಕಳಿಗೆ ಏನಾಗಿರೋದಿಲ್ಲ ಶಿಷ್ಯಂದ್ರಿಗೆ ಏನಾಗಿರೋದಿಲ್ಲ ಇವ್ರಿಗೆ ಏನಾಗಿರೋದಿಲ್ಲ ಆ ಸಂದರ್ಭದಲ್ಲಿ ಗ್ರಾಮದಲ್ಲಿ ಇರ್ತಕ್ಕಂಥವರೆಲ್ಲ ಬಂದು ನಾವು ಇವ್ರನ್ನ ಸಾಯಿಸಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಪ್ರಯೋಗ ಸಾಕಾಗ್ಲಿಲ್ಲ ಅಂತ ಹೇಳಿ ಮತ್ತೆ ಇವರು ಪವಾಡ ಪುರುಷ ಅಂತಕ್ಕಂಥ ಒಂದು ಬಿರುದನ್ನು ಹೊಂದಿರ್ತಾರೆ ನೀವ್ ಯಾವ ರೀತಿ ಪವಾಡ ಮಾಡ್ತೀರಿ ತೋರಿಸಿರಿ ನಮಗೆ ಅಂತ ಹೇಳಿದಾಗ ಅಗ್ನಿ ಕಂಡವನ್ನ ತಮ್ಮ ಕೈಯಲ್ಲಿ ಇಡ್ತಾ ತೋರಿಸಿರ್ತಕ್ಕಂಥ ಮಹಾನ್ ಪವಾಡ ಪುರುಷೆ ನಮ್ಮ ಸಿದ್ದರಾಮೇಶ್ವರ ಅದಕ್ಕೋಸ್ಕರ ಇವರನ್ನ